ಡ್ರೈ ಫ್ರೂಟ್ಸ್ಗಳು ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈ ಡ್ರೈ ಫ್ರೂಟ್ಸ್ನಿಂದ ಬರ್ಫಿಗಳನ್ನು ಹೇಗೆ ಮಾಡುವುದೆಂದು ನೋಡೋಣ. ಇಲ್ಲಿ ನಾನು ಸ್ವಲ್ಪ ಅಕ್ರೂಟ್ಗಳನ್ನು ತೆಗೆದುಕೊಂಡಿದ್ದೇನೆ. ಈ ಅಕ್ರೂಟ್ಗಳು ನಮ್ಮ ಆರೋಗ್ಯಕ್ಕೂ ಮೆದುಳಿನ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ನಾನಿಲ್ಲಿ ಸ್ವಲ್ಪ ಗೋಡಂಬಿಯನ್ನು ತಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಸ್ವಲ್ಪ ಬಾದಾಮಿಗಳು ಇವೆ. ಈ ಬಾದಾಮಿಗಳು ಕೂಡ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇಲ್ಲಿ ಪ್ರಮಾಣ ಮುಖ್ಯವಲ್ಲ. ಇಲ್ಲಿ ಸ್ವಲ್ಪ ಕಪ್ಪು ಬಣ್ಣದ ಒಣದ್ರಾಕ್ಷಿ ಇದೆ ಹಾಗೂ ಸಿಪ್ಪೆ ಬಿಡಿಸಿಟ್ಟ ಪಿಸ್ತಗಳಿವೆ. ಇಲ್ಲಿ ಬೀಜವನ್ನು ತೆಗೆದಿಟ್ಟ ಖರ್ಜೂರ ಇದೆ. ಸಿಹಿಗಾಗಿ ಸ್ವಲ್ಪ ನಾನು ಕೇಸರಿ ಬಣ್ಣದ ಕಲ್ಲು ಸಕ್ಕರೆಯನ್ನು ಸೇರಿಸಿದ್ದೇನೆ. ನಿಮಗೆ ಅದು ಇಷ್ಟವಿಲ್ಲದಿದ್ದರೆ ಕಲ್ಲು ಸಕ್ಕರೆಯನ್ನು ಸೇರಿಸಿಕೊಳ್ಳಬೇಡಿ. ಡ್ರೈ ಫ್ರೂಟ್ಸ್ಗಳು ಸಹಜವಾಗಿ ಸಿಹಿಯಾಗಿರುತ್ತವೆ. ಸ್ವಲ್ಪ ಅಂಜೀರ ಇದೆ ಹಾಗೂ ಇಲ್ಲಿ ಸ್ವಲ್ಪ ಬಿಸ್ಕೆಟ್ ಇದೆ. ಈ ಡ್ರೈ ಫ್ರೂಟ್ ರೋಲಲ್ಲಿ ಅಂಜೂರದ ಸ್ವಾದ ಬಹಳ ಅದ್ಭುತವಾಗಿರುತ್ತದೆ. ಇಷ್ಟು ಸಾಮಗ್ರಿಗಳು ನಮ್ಮ ಡ್ರೈ ಫ್ರೂಟ್ಸ್ ಮಾಡಲು. ಒಲೆಯನ್ನು ಹಚ್ಚಿಕೊಂಡು ಸಣ್ಣ ಉರಿಯಲ್ಲಿ ದಪ್ಪ ತಳದ ಬಾಣಲೆಯನ್ನು ಇಟ್ಟುಕೊಳ್ಳೋಣ. ಆ ಬಾಣಲೆಗೆ ನಾವು 2 ಚಮಚ ತುಪ್ಪವನ್ನು ಹಾಕಿಕೊಳ್ಳೋಣ. ಇಲ್ಲಿ ನಾನು ದನದ ತುಪ್ಪವನ್ನೇ ಹಾಕಿಕೊಂಡಿದ್ದೇನೆ. ಇದು ಡ್ರೈ ಫ್ರೂಟ್ಸ್ಗಳನ್ನು ಹುರಿಯಲಿಕ್ಕಾಗಿ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನಮಸ್ಕಾರ. ನನ್ನ Krishnaarpitam ಚಾನೆಲ್ನಲ್ಲಿ ಉತ್ತಮ ಆಚಾರ ವಿಚಾರ, ಆಹಾರ ವಿಹಾರ ಎಲ್ಲವನ್ನೂ ತಿಳಿಸಿಕೊಡುವುದೇ ನನ್ನ ಉದ್ದೇಶವಾಗಿದೆ. ಇಲ್ಲಿ ಬಾಣಲೆಯಲ್ಲಿ ಸಣ್ಣ ಉರಿಯಲ್ಲಿ ಗೋಡಂಬಿಯನ್ನು ಹುರಿದುಕೊಂಡಿದ್ದೇನೆ. ಜೊತೆಗೆ ಬಾದಾಮಿಗಳನ್ನು ಸೇರಿಸಿಕೊಂಡಿದ್ದೇನೆ. ಅದನ್ನು ಈಗ ಸಣ್ಣ ಉರಿಯಲ್ಲಿ ಹುರಿಯೋಣ. ಜೊತೆಗೆ ಅಕ್ರೂಟ್ಗಳನ್ನು ಸೇರಿಸಿದ್ದೇನೆ. ಎಲ್ಲವನ್ನು ಚಂದ ಮಾಡಿ ಸಣ್ಣ ಉರಿಯಲ್ಲಿ ತೇವಾಂಶ ಕಡಿಮೆಯಾಗುವವರೆಗೂ ಹುರಿದುಕೊಳ್ಳಬೇಕು. ಬಣ್ಣ ಮಾತ್ರ ಬದಲಾಗಬಾರದು. ಯಾವುದೇ ಕಾರಣಕ್ಕೂ ಉರಿಯನ್ನು ದೊಡ್ಡದು ಮಾಡಬಾರದು. ಹೀಗೆ ಹುರಿದಿಟ್ಟ ಡ್ರೈ ಫ್ರೂಟ್ಸ್ಗಳನ್ನು ತಣ್ಣಗಾಗಲು ನಾವು ಇನ್ನೊಂದು ತಟ್ಟೆಗೆ ಸುರಿದುಕೊಳ್ಳೋಣ. ಹಾಗೆ ಮತ್ತೆ ಇದೇ ಬಾಣಲೆಗೆ ಸಿಪ್ಪೆ ಸುಲಿದಿಟ್ಟ ಪಿಸ್ತಗಳನ್ನು ಸೇರಿಸಿಕೊಳ್ಳೋಣ. ಈ ಪಿಸ್ತಗಳಲ್ಲಿದ್ದ ತೇವಾಂಶ ಕಡಿಮೆಯಾಗುವವರೆಗೆ ಇದನ್ನು, ಅಂದರೆ 1 ನಿಮಿಷದ ಒಳಗೆ ಇದು ಹುರಿಯುತ್ತದೆ. ಇದನ್ನು ನಾವು ಚಂದ ಮಾಡಿ ಹುರಿದಿಟ್ಟುಕೊಂಡು ಅದನ್ನು ನಾವು ಮಿಕ್ಸಿ ಜಾರಿಗೆ ಹಾಕೋಣ. ಎಲ್ಲವನ್ನು ತಣ್ಣಗಾದ ಮೇಲೆಯೇ ಹಾಕಿಕೊಳ್ಳಬೇಕು. ಇದನ್ನು ತರಿತರಿಯಾಗಿ ರುಬ್ಬಿಕೊಳ್ಳಬೇಕು. ಹೆಚ್ಚು ಹುಡಿ ಮಾಡಿಕೊಳ್ಳಬಾರದು. ಇದರಲ್ಲಿ ತುಂಡು ತುಂಡುಗಳು ಸಿಗಲೇಬೇಕು. ಆಗ ಮಾತ್ರ ಆ ಬಿಲ್ಲೆಯಲ್ಲಿ ಚಂದ ಕೂಡ ಕಾಣುತ್ತದೆ, ತಿನ್ನಲು ಕೂಡ ರುಚಿಯಾಗುತ್ತದೆ. ನೋಡಿ, ಈ ರೀತಿ ಅದನ್ನು ನಾನು ತರಿತರಿಯಾಗಿ ರುಬ್ಬಿಕೊಂಡಿದ್ದೇನೆ. ಇದರಲ್ಲಿ ಗೇರು ಬೀಜದ, ಬಾದಾಮಿಯ ತುಂಡುಗಳೆಲ್ಲ ಸಿಗುತ್ತವೆ. ಅದೇ ಬಾಣಲಿಗೆ ಮತ್ತೆ ನಾವು ತೆಗೆದಿಟ್ಟ ಒಣದ್ರಾಕ್ಷಿಗಳನ್ನು ಹಾಕಿಕೊಳ್ಳೋಣ. ಅದನ್ನು ಕೂಡ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳೋಣ. ತುಪ್ಪ ಹಾಕುವ ಅವಶ್ಯಕತೆ ಇಲ್ಲ. ಇದರ ಜೊತೆಗೆ ನಾವು ಖರ್ಜೂರ ಕೂಡ ಹಾಕಿಕೊಂಡಿದ್ದೇನೆ. ಇದೆಲ್ಲವನ್ನು ಚಂದ ಮಾಡಿ ಒಂದು ನಿಮಿಷದ ಕಾಲ ಹುರಿದಿಟ್ಟುಕೊಳ್ಳೋಣ. ಇದರಲ್ಲಿದ್ದ ತೇವಾಂಶ ಕೂಡ ಕಡಿಮೆಯಾಗಬೇಕು. ಹಾಗೆ ಇದನ್ನು ನಾವು ತಣ್ಣಗಾಗಲು ಬಿಡಬೇಕು. ತಣ್ಣಗಾದ ನಂತರ ಇದನ್ನು ಒಂದು ಮಿಕ್ಸಿ ಜಾರಿಗೆ ತೆಗೆದುಕೊಳ್ಳೋಣ. ಚಂದ ಮಾಡಿ ತೆಗೆದುಕೊಂಡ ನಂತರ ಇದಕ್ಕೆ ನಾನು ಕಲ್ಲು ಸಕ್ಕರೆ ಸೇರಿಸಿದ್ದೇನೆ. ನಿಮಗೆ ಇಷ್ಟವಿಲ್ಲದಿದ್ದರೆ ಖಂಡಿತ ಸೇರಿಸಿಕೊಳ್ಳಬೇಡಿ. ಅದರ ಜೊತೆಗೆ ನಾನು ತುಂಡು ಮಾಡಿಟ್ಟಿದ್ದ ಅಂಜೂರಗಳನ್ನು ಕೂಡ ಸೇರಿಸಿದ್ದೇನೆ. ಹೀಗೆ ಅದನ್ನು ಕೂಡ ಒಂದು ನಿಮಿಷ ಮಿಕ್ಸಿಯಲ್ಲಿ ತಿರುವಿದರೆ ಅದು ಈ ರೀತಿ ಪೇಸ್ಟ್ನ ರೂಪದಲ್ಲಿ ಮುದ್ದೆಯಲ್ಲಿ ಆಗಿ ಬರುತ್ತದೆ, ಮುದ್ದೆಯಂತಾಗುತ್ತದೆ. ಈ ಮುದ್ದೆಗೆ ನಾವು ಮೊದಲೇ ಪುಡಿ ಮಾಡಿಟ್ಟ ಡ್ರೈ ಫ್ರೂಟ್ಸ್ನ ಚೂರುಗಳನ್ನೆಲ್ಲ ಸೇರಿಸಿಕೊಳ್ಳೋಣ. ಆತ್ಮೀಯರೇ, ಈ DryFruitsBurfi ತಿನ್ನಲು ಬಹಳ ರುಚಿ ಹಾಗೂ ನಮ್ಮ ಆರೋಗ್ಯಕ್ಕೆ ಬಹಳನೇ ಉತ್ತಮವಾಗಿದೆ. ಹಾಗೆ ಇದನ್ನು ಖಂಡಿತವಾಗಿಯೂ ಒಮ್ಮೆ ಪ್ರಯತ್ನಿಸಿ ನೋಡಿ. ಈ ಮುದ್ದೆ ಕೆಲವು ಸರಿ ಸ್ವಲ್ಪ ಬಿಗಿ ಅಂತ ಅನಿಸಬಹುದು. ಆಗ 2 ಚಮಚ ತುಪ್ಪ ಹಾಕಿಕೊಳ್ಳಿ. ಆಗ ಅದನ್ನು ಮುದ್ದೆ ಮಾಡಲು ಸುಲಭವಾಗುತ್ತದೆ. ಇಲ್ಲವೆಂದಾದರೆ ಒಂದು ಮುಷ್ಟಿ ಒಣದ್ರಾಕ್ಷಿ ಹಾಗೂ 4-5 ಖರ್ಜೂರಗಳನ್ನು ಹಾಕಿ ಅದನ್ನು ಸೇರಿಸಿಕೊಳ್ಳಿ. ಆಗಲೂ ಅದು ಸರಿಯಾಗ್ತದೆ. ಅದು ಸ್ವಲ್ಪ ತೆಳು ಅನಿಸಿದ್ರೆ ಅದಕ್ಕೆ ಸ್ವಲ್ಪ ಬಿಸ್ಕೆಟ್ನ ಪೌಡ್ರನ್ನು ಹಾಕಿಕೊಳ್ಳಿ. ಅಂತೂ ಅದು ಪೂರಿಯ ಮುದ್ದೆಯ ಆಕಾರದಲ್ಲಿ ಇರಬೇಕು. ಈ ರೀತಿ ಅದನ್ನು ಚಂದ ಮಾಡಿ ನಯವಾದ ಒಂದು ಮುದ್ದೆ ಮಾಡಿಟ್ಟುಕೊಳ್ಳೋಣ. ಅದಕ್ಕೆ ಮತ್ತೆ ನಾವು ಬೇಕಾದ ಆಕಾರವನ್ನು ಕೊಟ್ಟುಕೊಳ್ಳಲಾಗ್ತದೆ. ಈ ರೀತಿ ಮಾಡಿದ ಮುದ್ದೆಯನ್ನು ನಾವು ಬಿಸ್ಕೆಟ್ನ ಪೌಡರಲ್ಲಿ ಹೊರಳಾಡಿಸಿ ಅದನ್ನು ರೋಲ್ ಮಾಡ್ಲಿಕ್ಕುಂಟು. ಅದಕ್ಕಾಗಿ ನಾವೀಗ ಬಿಸ್ಕೆಟ್ಗಳನ್ನು ಪೌಡರನ್ನಾಗಿ ಮಾಡಿಕೊಳ್ಳೋಣ. ಇದನ್ನು ನಾವು ನಯವಾಗಿ ಪೌಡರ್ ಮಾಡಿದ್ರೆ ಆಗ್ತದೆ. ಹಾಗೆ ಈ ರೀತಿ ಅದು ನಯವಾಗಿ ಬರ್ತದೆ ಪೌಡರ್. ನಾನಿಲ್ಲಿ ಮಾರಿ ಬಿಸ್ಕೆಟ್ ತಗೊಂಡಿದ್ದೇನೆ. ನಿಮ್ಗೆ ಯಾವುದು ಬಿಸ್ಕೆಟ್ ಬೇಕೋ ಅದನ್ನು ತಗೊಳ್ಬಹುದು. ಅದನ್ನು ಕೂಡ ಇದೇ ಬಾಣಲೆಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಂಡು ಈ ದೊಡ್ಡ ರೋಲನ್ನು ನಾವು 2 ರೋಲ್ಗಳನ್ನಾಗಿ ಮಾಡಿಕೊಳ್ಳೋಣ. ಹಾಗೆ ಈ 2 ರೋಲ್ಗಳನ್ನು ಕೂಡ ಈ ಬಿಸ್ಕೆಟ್ನ ಪೌಡ್ರಲ್ಲಿ ಹೊರಳಾಡಿಸಿದ್ರೆ ಅದಕ್ಕೊಂದು ವಿಶಿಷ್ಟ ರೀತಿಯ ಪರಿಮಳ ಹಾಗೂ ರುಚಿ ಬರುತ್ತದೆ. ಬಿಸ್ಕೆಟ್ನ ಆ ಪರಿಮಳ ಕೂಡ ಬರುತ್ತದೆ ಹಾಗೂ ರುಚಿಯು ಇದಕ್ಕೆ ಸೇರಿಕೊಳ್ಳುತ್ತದೆ. ಈ ರೀತಿ ಅದಕ್ಕೆ ಸಿಲಿಂಡರ್ ಆಕೃತಿಯ ಒಂದು ಆಕಾರವನ್ನು ಕೊಡೋಣ. ನಿಮಗೆ ಯಾವ ಆಕಾರ ಬೇಕಾದರೂ ಕೊಡಬಹುದು. ಇಷ್ಟವಿಲ್ಲದಿದ್ದರೆ ಉಂಡೆಯನ್ನಾಗಿ ಕೂಡ ಮಾಡಿಕೊಳ್ಳಬಹುದು. ಯಾವುದಾದ್ರೂ ಅದು ಡ್ರೈ ಫ್ರೂಟ್ಸ್ ಆಗಿರುವುದರಿಂದ ತಿನ್ನಲೂ ರುಚಿ ಹಾಗೂ ಆರೋಗ್ಯಕ್ಕೂ ಒಳ್ಳೆಯದು. ಬಟರ್ ಪೇಪರ್ನಲ್ಲಿ ಮಾಡಿದ ರೋಲ್ಗಳನ್ನು ಈ ರೀತಿಯಾಗಿ ಚಂದ ಮಾಡಿ ಸುರುಳಿಯಾಗಿ ಸುತ್ತಿಕೊಳ್ಳೋಣ. ಹಾಗೂ ಇದನ್ನು ನಾವು ಒಂದು ಡಬ್ಬಿಯಲ್ಲಿ ಹಾಕಿ ಅದನ್ನು ಫ್ರಿಜ್ಜಲ್ಲಿ ಇಡಬೇಕಾಗ್ತದೆ. ಈ ರೀತಿ ಅದನ್ನು ಒಂದು ಡಬ್ಬಿಯಲ್ಲಿ, ನಾನಿಲ್ಲಿ ಸ್ಟೀಲ್ ಡಬ್ಬಿಯಲ್ಲಿ ಹಾಕಿದ್ದೇನೆ. ಯಾವುದೇ ಡಬ್ಬಿ ಆಗ್ತದೆ, ಪ್ಲಾಸ್ಟಿಕ್ ಡಬ್ಬಿ ಕೂಡ ಆಗ್ತದೆ. ಇದನ್ನು ಮುಚ್ಚಳ ಮುಚ್ಚಿ ಫ್ರೀಸರಲ್ಲಿ ಅಥವಾ ಫ್ರಿಜ್ನಲ್ಲಿ 2 ಗಂಟೆಗಳ ಕಾಲ ಇಡಬೇಕು. ಹೆಚ್ಚು ಇಟ್ಟರೂ ಏನೂ ತೊಂದರೆ ಇಲ್ಲ, ಒಂದು ದಿನ ಬೇಕಾದರೂ ಇಡಬಹುದು.
2 ಗಂಟೆ ಆಯಿತು. ಇದನ್ನು ಈಗ ಫ್ರಿಜ್ನಿಂದ ಹೊರಗೆ ತೆಗೆದಿದ್ದೇನೆ. ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಈಗ ಇದನ್ನು ಬಿಲ್ಲೆಯ ಆಕಾರದಲ್ಲಿ ಕತ್ತರಿಸಿಕೊಳ್ಳೋಣ. ಈ ಡ್ರೈ ಫ್ರೂಟ್ ಬರ್ಫಿಗಳು ತುಂಬಾನೇ ರುಚಿಯಾಗಿರುತ್ತವೆ. ಒಮ್ಮೆ ಪ್ರಯತ್ನಿಸಿ ನೋಡಿ. ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಉಳಿದವರಿಗೂ ತಿಳಿಯಲು ಶೇರ್ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.